ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ನಾನು ಮಾಡ್ತಾಯಿದ್ದೀನಲ್ಲ ಇವತ್ತು ಕಡಲೆಪುರಿ ಒಗ್ಗರಣೆ, ಇದು ತುಂಬ ಜನ ಮಾಡಿರಲ್ಲ. ಹಾಗಾಗಿ ಒಂದು ಸತಿ ಈ ವಿಡಿಯೋ ಕಂಪ್ಲೀಟ್ ನೋಡಿ, ಎಲ್ಲನೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸು ಗೊತ್ತಾಗುತ್ತೆ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾರ್ಮಲ್ ನಾವು ಕಡಲೆಪುರಿ ಒಗ್ಗರಣೆ ಮಾಡ್ತೀವಲ್ವ, ಅದೇ ಬೇರೆ, ಇದೇ ಬೇರೆ ಥರ ಇರುತ್ತೆ. ಇವಾಗ ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಾಣಲೆ ದೊಡ್ಡದಿದ್ದರೆ ನಮಗೆ ಕೆಳಗಡೆ ಎಲ್ಲ ಚೆಲ್ಲಲ್ಲ, ಅದಕ್ಕೋಸ್ಕರ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ, ನಾನು ಸ್ವಲ್ಪ ಈ ಥರ ನಾನು ಡ್ರೈ ರೋಸ್ಟ್ ಇಂಥವೆಲ್ಲ ಮಾಡಬೇಕಾದ್ರೆ ನಾನು ಕೊಬ್ಬರಿ ಎಣ್ಣೆ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದು. ಹಾಗಾಗಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟು ಒನ್ ಬೈ ಒನ್, ಒಂದು ಸ್ಟೆಪ್ ಬೈ ಸ್ಟೆಪ್ ಇದನ್ನು ಮಾಡ್ಕೋಬೇಕಾಗುತ್ತೆ. ಫಸ್ಟು ಕಡಲೆ ಬೀಜನ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಅಂದರೆ ಬೇಯಬೇಕಲ್ವ, ಸ್ವಲ್ಪ ಒಳಗಡೆ ಎಲ್ಲ ಬೇಯಬೇಕು. ಆ ಥರ ಫ್ರೈ ಮತ್ತು ಕಪ್ಪಾಗಬಾರ್ದು, ಸೀದೋಗಬಾರ್ದು. ಅಲ್ಲಿ ತನಕ ನಿಧಾನಕ್ಕೆ ನೋಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇದು ಕಡಲೆ ಬೀಜ ಎಲ್ಲ ಈ ಥರ ನಾವೆಲ್ಲ ಒಗ್ಗರಣೆ ಮಾಡಬೇಕಂದ್ರೆ ಒಂದು ಹದದಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಬಿಟ್ಟರು ಸೀದೋಗುತ್ತೆ. ಅಷ್ಟರಲ್ಲಿ ನೋಡಿ, ಒಂದು 6 ಹಸಿಮೆಣ್ಸಿನ್ಕಾಯಿ, ನಾನು ಇದು ಮಸಾಲೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇರೋದ್ರಿಂದ ಈ ಮೆಥಡಲ್ಲೇ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಒಂದು 6 ಬೆಳ್ಳುಳ್ಳಿ ಗೆಡ್ಡೆನ ಸಿಪ್ಪೆ ತೆಗೆದು ನೋಡಿ, ಈ ಥರ ತುಂಬ ಸಿಪ್ಪೆ ತೆಗಿಬಾರ್ದು, ಸ್ವಲ್ಪ ಸ್ವಲ್ಪ ಇರಬೇಕು. ಈಗ ನಾವು ಜಜ್ಕೊಂಡು ಒಗ್ಗರಣೆಗೆ ಹಾಕ್ತೀವಲ್ವ, ಆ ಥರ ಹಾಕಲ್ಲ. ಇದನ್ನು ಮಿಕ್ಸಿಯಲ್ಲಿ ಹಾಕಿ ತರಿ ತರಿಯಾಗಿ ಪೇಸ್ಟ್ ಥರ ಮಾಡಿಟ್ಕೋಬೇಕು. ನೀರನ್ನು ಹಾಕಬಾರ್ದು, ಡ್ರೈ ಪೇಸ್ಟ್ ಆ ಥರ ಮಾಡಿಟ್ಕೋಬೇಕು. ಅಷ್ಟರಲ್ಲಿ ನೋಡಿ, ಕಡಲೆ ಬೀಜ ಒಂದು ಹದದಲ್ಲಿ ಫ್ರೈ ಆಗಬೇಕು, ಮತ್ತು ತುಂಬ ಸೀದೋಗಂಗೆ ಮಾಡ್ಕೋಬೇಡಿ. ಕಡಲೆ ಬೀಜ ಆದಮೇಲೆ ಅದನ್ನು ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಒಣ ಕೊಬ್ಬರಿ ಇದು ನೋಡಿ, ಒಣ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ ನಾನು ಯಾವ ಥರ ಹೆಚ್ಚಿಟ್ಕೊಂಡಿದ್ದೀನಿ ಅಂತ, ಇದೇ ಥರ ಇರಬೇಕು. ಮತ್ತು ಇದು ಅಷ್ಟೇ ಗೋಲ್ಡನ್ ಕಲರ್ ಆಗಬೇಕು. ಕಲರ್ ಚೇಂಜ್ ಆಗುತ್ತೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಮೇಲೆ ಇದನ್ನು ಅಷ್ಟೇ ಸಪ್ರೇಟ್ ತೆಗೆದು ಇಟ್ಕೋಬೇಕು. ಈಗ ಒಂದೇ ಸರಿ ನಾವೆಲ್ಲ ಹಾಕಿದ್ರೆ ಏನಾಗುತ್ತೆ, ಕೆಲವೊಂದು ಬೇಯುತ್ತೆ, ಕೆಲವೊಂದು ಬೇಯಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ನಮಗೆ ಎಲ್ಲ ಒಂದು ಹದವಾಗಿ ಇರುತ್ತೆ. ಇದು ಆಪ್ಷನಲ್ಲು. ಡ್ರೈ ಫ್ರೂಟ್ಸು ನಾನು ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ನೋಡಿ, ಬಾದಾಮಿನ ಉದ್ದ ಉದ್ದ ಹೆಚ್ಚಿಬಿಟ್ಟು ಗೋಡಂಬಿನೂ ಅಷ್ಟೇ 2 ಪೀಸ್ ಥರ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು ಫಸ್ಟು, ಅದು ಇಲ್ಲಾಂದರೆ ಬೇಯೋದಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ ಅದನ್ನು. ಅದಾದಮೇಲೆ ಹುರ್ಗಡ್ಲೆ ಕಡಲೆಪುರಿ ಒಗ್ಗರಣೆಗೆ ಹುರ್ಗಡ್ಲೆ ಹಾಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸು ಯಾರಿಗಾದ್ರೂ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು, ಅದು ಆಪ್ಷನಲ್ಲ. ಈ ಥರ ಎಲ್ಲ ಚೆನ್ನಾಗಿ ಇದು ಅಷ್ಟೇ ನೋಡಿ, ಗೋಲ್ಡನ್ ಕಲರ್ ಬರ್ತಾ ಇದೆಯಲ್ವ, ಕಾಣಿಸ್ತಾ ಇದೆಯಲ್ಲ, ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಇದನ್ನು ಸಪ್ರೇಟು ಅದು ಮೂರನ್ನು ಒಟ್ಟಿಗೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಇರುತ್ತಲ್ವ ಆಲ್ರೆಡಿ, ಅದಕ್ಕೆ ಇನ್ನು ಸ್ವಲ್ಪ ಎಣ್ಣೆ ಹಾಕೋಬೇಕು. ನಾನು ಇವಾಗಲೂ ಅದು ಕೊಬ್ಬರಿ ಎಣ್ಣೆನೇ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಯಾವುದು ಬೇಕು, ಮನೇಲಿ ಯಾವುದು ಯೂಸ್ ಮಾಡ್ತೀರಾ ಅಡುಗೆಗೆ ಅದನ್ನು ಹಾಕೊಳ್ಳಿ.
ಅದಾದಮೇಲೆ ಸಾಸಿವೆ ಮತ್ತು ಜೀರಿಗೆ. ಜೀರಿಗೆ ಸ್ವಲ್ಪ ಡೈಜೆಷನ್ಗೆ ಒಳ್ಳೆಯದು ಅಂತ ಹೇಳಿ ನಾನು ಜೀರಿಗೆನ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಕಡಲೆಪುರಿ ಸ್ವಲ್ಪ ಆಸಿಡಿಟಿ ಆಗುತ್ತೆ, ಹಾಗಾಗಿ ಜೀರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಎಲ್ಲ ಚಟಪಟ ಅಂತ ಬಂದ ಮೇಲೆ ನಾನು ಏನು ಪೇಸ್ಟ್ ಮಾಡಿದ್ನಲ್ವ, ಅದು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕಿ ಸ್ವಲ್ಪ ನನಗೆ ನೋಡಿ ಎಣ್ಣೆ ಕಡಿಮೆ ಅಂತ ಅನ್ನಿಸ್ತು. ಏಕೆಂದರೆ ನಾನು ಫ್ರೈ ಮಾಡಲಿಕ್ಕೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಲ್ವ, ಅದರಲ್ಲೂ ತುಂಬ ಎಣ್ಣೆ ಅಂಶ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಸೇರಿಸ್ಕೊಂಡಿದ್ದೆ. ತುಂಬ ಎಣ್ಣೆ ಹಾಕ್ಬಿಟ್ಟು ತಿನ್ನಲಿಕ್ಕೆ ಬೇಡ ಅಂತ ಹೇಳಿ ಸ್ವಲ್ಪ ಕಡಿಮೆನೇ ಸೇರಿಸ್ಕೊಂಡಿದ್ದೀನಿ. ಮತ್ತು ಕರಿಬೇವನ್ನು ಹಾಕಿ ಒಣಮೆಣ್ಸಿನ್ಕಾಯಿ, ಇದು ಆಪ್ಷನಲ್, ಇದು ಒಣಮೆಣ್ಸಿನ್ಕಾಯಿ ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಇಲ್ಲ, ಸ್ಕಿಪ್ ಮಾಡ್ಕೋಬೋದು. ಯಾಕಂದರೆ ಖಾರ ಚೆನ್ನಾಗಿ ಬರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಸೇರಿಸಿರೋದ್ರಿಂದ ಖಾರ ತುಂಬ ಚೆನ್ನಾಗಿ ಬರುತ್ತೆ. ಇಂಗು ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅದನ್ನು ಅಷ್ಟೇ ಸೇರಿಸ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡಬೇಕು. ಆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಅದು ಸ್ಮೆಲ್ ಬರುತ್ತಲ್ವ, ಅದೆಲ್ಲ ಹೋಗಬೇಕು. ಆ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಇದನ್ನು ಹಾಕಬೇಕಾಗತ್ತೆ. ನಾವು ಏನೇನು ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ವ, ಕಡಲೆ ಬೀಜ, ಇವನ್ ಡ್ರೈ ಫ್ರೂಟ್ಸು, ಹುರ್ಗಡ್ಲೆ, ಕೊಬ್ಬರಿ, ಒಣ ಕೊಬ್ಬರಿ ನಾನು ಹಾಕ್ಕೊಂಡಿರೋದು. ಈ ಥರ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿರೋದನ್ನ ಹಾಕಿ ಮತ್ತೆ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಮತ್ತೆ ಈಗಲೇ ಹೇಳ್ತಾ ಇದ್ದೀನಿ, ಅದು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ತಕ್ಷಣ ಹಾಕ್ಬಿಡ್ಬೇಡಿ, ಇಲ್ಲಾಂದರೆ ಅದು ಹಸಸಿದು ಹಾಗೇ ಇರುತ್ತೆ. ಹಾಗಾಗಿ ಒಂದು 2ರಿಂದ 3 ನಿಮಿಷ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಮತ್ತು ಖಾರಕ್ಕೆ ಚಿಲ್ಲಿ ಪುಡಿ, ಅಚ್ಕಾರದ ಪುಡಿ ನಾನು ಇದು ಮನೇಲೇ ಮಾಡಿ ಇಟ್ಕೊಂಡಿರೋದು. 1.5 ಸ್ಪೂನಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿರೋದ್ರಿಂದ ಖಾರ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳ್ಳಿ ಖಾರನ. ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಆಮೇಲೂ ಸೇರಿಸ್ಕೋಬೋದು ಅಲ್ವಾ. ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ. ಹಾಗಾಗಿ ಈ ಹದದಲ್ಲಿ ಸ್ಟವ್ನ ಆಫ್ ಮಾಡ್ಕೋಬೇಕು. ಈ ಥರ ಒಗ್ಗರಣೆ ಎಲ್ಲ ಆದಮೇಲೆ ಮಿಕ್ಸ್ ಮಾಡ್ತೀವಲ್ವ, ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಇವಾಗ ನಾವು ಕಡಲೆಪುರಿ ಹಾಕೋಕ್ಕಿಂತ ಮುಂಚೆನೇ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆನ್ ಆಗಿರಬೇಕಾದ್ರೆ ಕಡಲೆಪುರಿ ಹಾಕಬಾರ್ದು, ಇಲ್ಲಾಂದರೆ ಅದು ಮೆತ್ತಗಾದಂಗೆ ಆಗುತ್ತೆ ಮತ್ತು ಅದು ಟೇಸ್ಟ್ ಬೇರೆ ಥರ ಆಗುತ್ತೆ. ನೋಡಿ, ಈಗ ನಾನು ಕಂಪ್ಲೀಟ್ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಬಿಡಬೇಕು, ಆ ಮಸಾಲೆ ಎಲ್ಲ ಒಂದು 2 ನಿಮಿಷ ತಣ್ಣಗಾಗಲಿಕ್ಕೆ ಬಿಡಬೇಕು. ತುಂಬ ಬಿಸಿಯಲ್ಲೇ ಹಾಕಿ ಮಿಕ್ಸ್ ಮಾಡಬಾರ್ದು. ನಾನು ಒಂದು 2 ನಿಮಿಷ ಬಾಣಲೆ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ಈ ಥರ ನೋಡಿ ಕಡಲೆಪುರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ನನಗೆ ಸ್ವಲ್ಪ ಚಿಕ್ಕದಂತ ಅನ್ನಿಸ್ತು, ಯಾಕೆಂದರೆ ಎಲ್ಲ ಚೆಲ್ತಾ ಇದೆ, ಮಿಕ್ಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಇನ್ನೊಂದು ದೊಡ್ಡದು ಪಾತ್ರೆ ಇರುತ್ತಲ್ವ, ಬೇಸನ್ ಥರ ಇರುತ್ತೆ ನೋಡಿ, ಅದನ್ನು ಹಾಕ್ಕೊಂಡು ಅದರಲ್ಲಿ ಹಾಕ್ಕೊಂಡು ನೋಡಿ ಫ್ರೀಯಾಗಿರುತ್ತೆ, ಮಿಕ್ಸ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದು ಆಪ್ಷನಲ್. ಇದು ಕ್ಯಾರೆಟು ಮತ್ತು ಈರುಳ್ಳಿ, ಟೊಮೆಟೊ, ಸೌತೆಕಾಯಿ, ನೀವು ಇದಕ್ಕೆ ಏನು ಬೇಕಾದರೂ ಹಾಕ್ಬೋದು. ಮೇಲೆ ಸ್ವಲ್ಪ ಚಿರ್ಮುರಿ ಥರ ಹಾಕ್ಕೊಂಡು ಸೈಡ್ಸ್ ತಿಂತಾ ಇದ್ದರೆ, ಇದ್ರ ಜೊತೆಗೆ ಪಕ್ಕದಲ್ಲಿ ಟೀ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಟೇಸ್ಟಲ್ಲಿ ನಾನು ಏನು ಮಾಡಿದ್ದೀನಲ್ಲ, ಈ ಟೇಸ್ಟಲ್ಲಿ ಒಂದು ಸತಿ ಮಾಡಿಕೊಂಡು ತಿನ್ನಿ, ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ತುಂಬ ದಿನ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗಲ್ಲ. ಯಾಕೆಂದರೆ ಚೆನ್ನಾಗೆಲ್ಲ ಫ್ರೈ ಮಾಡಿರೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.